ಪ್ರತಿ ತಿಂಗಳು gruhalakshmi anna bhagya ಯೋಜನೆ ರೀತಿ ಒಂದು ಗೃಹ ಜ್ಯೋತಿ ಲಾಭನೂ ಕೂಡ ಪಡ್ಕೋತಾ ಇದ್ದೀರಾ. ಹಾಗಾದರೆ ಗೃಹ ಜ್ಯೋತಿ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ವಿತ್ ಪ್ರೂಫ್ ಸಮೇತನೇ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ಮಧ್ಯ ಓಡಿಸಾನೆ ಕಂಪ್ಲೀಟಾಗಿ ನೋಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ gruhalakshmi yojane ಹಣ ಪಡ್ಕೋತಾ ಇದ್ದೀರಾ, anna bhagya ಯೋಜನೆದು ಅಕ್ಕಿನೂ ಕೂಡ ಪಡ್ಕೋತಾ ಇದ್ದೀರಾ, ಹಣನೂ ಕೂಡ ಪಡ್ಕೋತಾ ಇದ್ದೀರಾ. ಅದೇ ರೀತಿ ನೀವು ಗೃಹ ಜ್ಯೋತಿ ಯೋಜನೆಗೆ ಅರ್ಜಿ ಹಾಕಿದ್ದೀರಾ ಅಂದರೆ ಡೆಫಿನೆಟ್ಲಿ ಈ ಒಂದು ಎರಡು ಯೋಜನೆ ಪಡ್ಕೋತಾ ಇದ್ದಾರೆ. ಗೃಹ ಜ್ಯೋತಿಗೂ ಕೂಡ ನೀವು ಅರ್ಜಿ ಹಾಕೇ ಹಾಕಿರ್ತೀರ. ಪ್ರತಿ ತಿಂಗಳು ಕೂಡ ನಿಮಗೆ ಕರೆಂಟ್ ಬಿಲ್ಲು ಝೀರೋ ಬರ್ತಾ ಇರುತ್ತೆ. ಆದರೆ ಇಲ್ಲಿ ಕೆಲವ್ರಿಗೆ ಬಿಲ್ ಬರ್ತಾ ಇರ್ಬೋದು, ಕೆಲವರಿಗೆ ಫ್ರೀ ಬರ್ತಾ ಇರ್ಬೋದು. ಅದು ನೀವು ಹೋದ ವರ್ಷ ಯಾವ ರೀತಿ ಕನ್ಸ್ಯೂಮ್ ಮಾಡಿರ್ತೀರಲ್ಲ ಕರೆಂಟ್ನ, ಅದ್ರ ಬೇಸಿಸ್ ಮೇಲೆ ನಿಮ್ಗೆ ಏನು ಮಾಡ್ತಾ ಇದ್ದೀರ ಅಂದರೆ ಪ್ರತಿ ತಿಂಗಳು ಬಿಲ್ನ ಅರೇಂಜ್ ಮಾಡಿದ್ದಾರೆ ಒಂದು ಆ್ಯಾವ್ರೇಜ್ ತೊಗೊಂಡು. ಇವಾಗ ಗೃಹಜ್ಯೋತಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ರಾಜ್ಯ ಸರ್ಕಾರ ಅಂದ್ಬಿಟ್ಟು ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರದವರು gruhajyothi yojane ಯಾವ ರೀತಿ ಜಾರಿಯಾಗಿದೆ ಮತ್ತು ಯಾವ ರೀತಿ ನಡೀತಿದೆ ಎಲ್ಲಾನು ಕೂಡ ಪ್ರತಿ ತಿಂಗಳು ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಜನರಿಂದನೂ ಕೂಡ ಕೆಲವು ಫೀಡ್ಬ್ಯಾಕ್ಗಳನ್ನು ಕೂಡ ತೊಗೊಂಡಿದ್ದಾರೆ. ಜನರು ಸಲಹೆಗಳು ಏನೇನು ಕೊಟ್ಟಿದ್ದಾರೆ, ಗೃಹಜ್ಯೋತಿ ನಿಮಗೆ ಏನು ಉಪಯೋಗ ಆಗ್ತಿದೆಯಾ ಆಗ್ತಾ ಅಲ್ವಾ, ಏನು ತೊಂದರೆ ಆಗ್ತಿದೆ, ಈ ರೀತಿ ಸರ್ವೆನ ಸಾಕಷ್ಟು ಒಂದು ಕಲೆಕ್ಟ್ ಮಾಡಿದರೆ ಆ ಒಂದು ಬೇಸಿಸ್ ಮೇಲೆ ಇವಾಗ ಒಂದು ಹೊಸ ನಿರ್ಧಾರನ ತಗೊಂಡಿದ್ದಾರೆ. ಅಂದರೆ ನಿಮ್ಮ gruhajyothi yojane ಏನು ಬಳಸ್ತಾ ಇದ್ರಲ್ಲ ಅದರಲ್ಲಿ ಒಂದು ಹೊಸದಾಗಿ ಒಂದು ಬದಲಾವಣೆಯನ್ನು ತರ್ತಾ ಇದ್ದಾರೆ ರಾಜ್ಯ ಸರ್ಕಾರದಿಂದ. ಇದನ್ನ ಖುದ್ದಾಗಿ CM Siddaramaiah ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ. ಮತ್ತು ಏನು ಪವರ್ ಮಿನಿಸ್ಟರ್ ಇದ್ದಾರಲ್ಲ ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ, ಇಂಧನ ಸಚಿವರು ಕೂಡ KJ George ಅವರು ಕೂಡ. ಏನಂದರೆ ಇಲ್ಲಿ gruhajyothi yojane ನೀವು ಬಳಸ್ತಾ ಇರ್ತೀರ, ಆದರೆ ಕೆಲವ್ರಿಗೆ ಏನಾಗಿದೆ ಅಂದರೆ ಸಾವಿರ ಸಾವಿರ ರೂಪಾಯಿ ಬಳಸ್ತಿರೋರ್ಗೇನೆ ಫ್ರೀ ಬರ್ತಿದೆ ಬಿಲ್ಲು. ಆದರೆ ಏನೋ 100 ರೂಪಾಯಿ 200 ರೂಪಾಯಿ ಬರ್ತಿದೆ ಕರೆಂಟ್ ಬಿಲ್ಲು. ಆದರೆ ಏನೋ ಒಂದು ವಸ್ತುನ ತೊಗೊಬಿಟ್ಟಿರ್ತಾರೆ ರೀಸೆಂಟಾಗಿ, ಅದರಿಂದ ಅವ್ರಿಗೆ ಏನಾಗ್ತಿದೆ ಅಂದರೆ ಫ್ರೀ ಕೊಟ್ಟರು ಕೂಡ 200 ಯೂನಿಟು ಅವ್ರು 100 ರೂಪಾಯಿ 200 ರೂಪಾಯಿ ಕರೆಂಟ್ ಬಿಲ್ ಕಟ್ಟೋ ರೀತಿ ಆಗಿದೆ. ಇದೆಲ್ಲ ಕೂಡ ಫೀಡ್ಬ್ಯಾಕ್ ಬಂತು ಜನರಿಂದ. ಏನಾಗ್ತಿದೆ ಅಂದರೆ ಜಾಸ್ತಿ ಕರೆಂಟ್ ಬಿಲ್ಲು ಬಳಸೋರ್ಗೆ ಫ್ರೀ ಬರ್ತಿದೆ, ಆದರೆ ಯಾರೊಂದು 10 ಯೂನಿಟು 20 ಯೂನಿಟ್ 30 ಯೂನಿಟ್ 40 ಯೂನಿಟ್ ಬಳಸ್ತಿರಲ್ಲ ಅವ್ರಿಗೇನೆ ಕರೆಂಟ್ ಬಿಲ್ ಬರ್ತಿದೆಯಲ್ಲ, ಅವ್ರಿಗೆ 10% ನಾವು ಮಾರ್ಜಿನ್ ಕೊಟ್ಟರು ಕೂಡ 2-3 ಯೂನಿಟ್ ಅಷ್ಟೇ ಎಕ್ಸಮ್ಷನ್ ಬರೋದು, ಅವ್ರಿಗೆ ಏನು ಕೂಡ ಅವ್ರಿಗೆ ಹೆಲ್ಪ್ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡಿದರೆ. ಅದರಿಂದ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದರೆ ಇಲ್ಲಿ ಯಾರ್ಯಾರು 48 ಯೂನಿಟ್ ಒಳಗಡೆ ಬಳಸಿರೋ ಪ್ರತಿ ತಿಂಗಳು ಕರೆಂಟ್ನ ಅವ್ರಿಗೆ ನಿಮಗೆ ಎಕ್ಸ್ಟ್ರಾ 10 ಯೂನಿಟ್ ಆ್ಯಡ್ ಆಗ್ತಿದೆ. ಯಾವ ರೀತಿ ಅಂದರೆ 20 ಯೂನಿಟ್ ಬಳಸಿದ್ರೆ ನಿಮಗೆ 10 ಯೂನಿಟ್ ಆ್ಯಡ್ ಆಗುತ್ತೆ, 30 ಯೂನಿಟ್ ಬಳಸಿದ್ರೆ 10 ಯೂನಿಟ್ ಫ್ರೀ ಆಗುತ್ತೆ. ಈ ರೀತಿ ನಿಮಗೆ ಮುಂದಿನ ತಿಂಗಳಿಂದ ಕರೆಂಟ್ ಬಿಲ್ಲು ಯಾರಿಗೆ ಕಮ್ಮಿ ಕರೆಂಟ್ ಉಪಯೋಗಿಸಿದ್ರು ಕೂಡ ಬರ್ತಿತ್ತು, ನಿಮಗೆ ಕಮ್ಮಿ ಆಗುತ್ತೆ. ಮತ್ತು ಈ ಒಂದು ವಿಡಿಯೋನ gruhajyothi yojane ಯಾರ್ಯಾರು ಬಳಸಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದ.